ಮೊದಲಿಗೆ ನನಗೆ ಮಾತಾಡೋಕ್ಕೆ ಹೇಳಿ ಸ್ವಲ್ಪ ತೀರಾ ನರ್ವಸ್ ಆಗಿದ್ದೀನಿ. ದಿಯಾ ಆದಮೇಲೆ ಚಿತ್ರೀಕರಣ ಮಾಡಿರುವಂಥ ಮೊದಲನೇ ಸಿನಿಮಾ ಇದು. ಆ, ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಬಹಳ ನರ್ವಸ್ ಆಗಿತ್ತು. ನಾನು ಸಾಬು ಅವ್ರಿಗೂ ಹೇಳಿದೆ, ಲೋಹಿತ್ ಸರ್ಗೂ ಹೇಳಿದ್ದೆ, ಹೇಗೆ ನಾನು ಹೇಗೆ ಆ್ಯಕ್ಟ್ ಮಾಡೋದು ಅಂತ. ಬಟ್ ಮೊದಲನೇ ದಿನಾನೇ ಆ ಭಯನ ನನಗೆ ಮಾತ್ರ ಅಲ್ಲ, ಕಂಪ್ಲೀಟ್ ನಮ್ಮ ನಿರ್ದೇಶಕರು ಅವ್ರದ್ದು ಕೂಡ ಮೊದಲನೇ ಸಿನಿಮಾ, ಸಾಬು ಮತ್ತು ಅರುಣ್ ಅವ್ರದ್ದು, ಎಲ್ಲರಿಗೂ ಒಂದು ಬೇರೆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಸೆಟ್ಟಲ್ಲಿ. ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ.
You very lucky.
ಹೌದು.
ನಾವು ಯಾವಾಗಲೂ ಭಯದಲ್ಲೇ ಬದುಕ್ತಾ ಇರ್ತೀವಿ, ನೀವು ಬೇಗ ಹೊರಗೆ ಬಂದಿದ್ದೀರಾ.
ಹೌದಾ? ಇಲ್ಲ, ನ- ನಮಗೆಲ್ಲೂ ಭಯ ಆಗಿಲ್ಲ, ಎಲ್ಲೂ ಆ ಭಯನೇ ಆಗಿಲ್ಲ. Thank you for that ma'am. And ಅವರ ಪಾತ್ರವನ್ನು ಅವ್ರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟನ್ನು ಅನೌನ್ಸ್ ಮಾಡ್ತಾ ಇರೋದು ನಮಗೆ ಬಹಳ ಖುಷಿ ಕೊಡ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಮ್ಯಾಮ್. ಆ್ಯಂಡ್ ಯೂಶ್ವಲಿ ಬರ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡಬೇಕು, ನಮಗೆ ಅವರು ಉಪ್ಪಿ ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಚಿತ್ರದ ಡೇಟ್ ಅನೌನ್ಸನ್ನು ಉಪ್ಪಿ ಸರ್ ಅವರು ಮಾಡಿರೋದು ನಮ್ಮ ಚಿತ್ರಕ್ಕೆ, ಲೈಫ್ is ಬ್ಯೂಟಿಫುಲ್ಗೆ ತುಂಬ ದೊಡ್ಡ ಗಿಫ್ಟ್. ಲೈಫ್ is beautiful ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಆ, ನಾವು ಯೂಶ್ವಲಿ ನಮ್ಮ ಜೀವನವನ್ನು, ಜೀವನ ತುಂಬ ಸರಳ ಅಂತಾರೆ, ಬಟ್ ಆ ಸರಳವಾಗಿ ನೋಡುವಂಥ ದೃಷ್ಟಿಕೋನ ಇದೆಯಲ್ಲ, ಆ ರೀತಿ ಇದೆಯಲ್ಲ, ಅದು ಭಾಳ ಕಷ್ಟ, ತುಂಬ ಕ್ಲಿಷ್ಟಕರ. ಸೊ ಅದನ್ನು ನಮ್ಮ ಸಿನಿಮಾದಲ್ಲಿ ತುಂಬ ಸರಳವಾಗಿ, ತುಂಬ ಸಿಂಪಲ್ ಆಗಿ, ನಮ್ಮ ಸಿನಿಮಾದಲ್ಲಿ ತುಂಬ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ, ತುಂಬ ಸರಳವಾಗಿ ತುಂಬ ಸಿಂಪಲ್ ಆಗಿ ಲೈಫ್ is beautiful, ಯಾಕೆ ಲೈಫ್ is beautiful ಅನ್ನೋದನ್ನು ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ. ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ. ಲೋಹಿತ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು ಈ ಸಿನಿಮಾ ನನಗೆ. ಆ, ಯಾವುದೋ ಬೇರೆ ಸಿನಿಮಾ ಮಾಡಬೇಕು ಅಂತ ಇತ್ತು, ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಸೊ ಹಾಗೆ ನಂದು ಮತ್ತು ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯಿತು. ಒಂದಷ್ಟು ಸಿನಿಮಾಗಳು ನಾವು ಜೊತೆಲೇ ಮಾಡಿದ್ದೀವಿ. So starting with Life is Beautiful. So ಹಾಗಾಗಿ ಸಿನಿಮಾ ತುಂಬ ಬ್ಯೂಟಿಫುಲ್ ಆಗಿದೆ, ಲೈಫ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ. And thank you Uppi sir, thank you very much for gracing.